ತುಂಬಿಕೊಂಡಿದೆ ಎಂದು ಶಾಸಕ ಎಸ್ಎನ್ ಚನ್ನಬಸಪ್ಪ ಆರೋಪ ಮಾಡಿದ್ದಾರೆ. ಯಾವುದೇ ಬೆಲೆ ಏರಿಕೆ ಮಾಡಲ್ಲ ಎಂದು ಬಜೆಟ್ ಮಂಡಿಸಿದ ಸರ್ಕಾರ ಈಗ ಬೆಲೆ ಏರಿಕೆ ಮೂಲಕ ತನ್ನ ತನವನ್ನ ತೋರಿಸಿದೆ ಎಂದು ಆರೋಪಿಸಿದರು. ಇನ್ನು ಮೆಟ್ರೋ ಸಂಚಾರ ದರ ಕೂಡ ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿದೆ. ಯುಗಾದಿ ಹಬ್ಬದ ಮೂಲಕ ಜನರ ಜೇಬಿಗೆ ಕನ್ನ ಹಾಕುವ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ. ಎಲ್ಲ ಉಚಿತ ಕೊಡುತ್ತೇವೆ ಅಂತ ಹೇಳಿ ಈಗ ದರ ಏರಿಕೆಯಲ್ಲಿ ತೊಡಗಿದೆ. ಈ ಬೆಲೆ ಏರಿಕೆ ವಿರುದ್ಧ ನಾಳೆ ಅಹೋರಾತ್ರಿ ಧರಣಿ ನಡೆಸಲು ಬಿಜೆಪಿ ತೀರ್ಮಾನಿಸಿದೆ. ಬೆಲೆ ಏರಿಕೆಯ ದುಷ್ಟ ನೀತಿಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಹೋರಾಟ ನಡೆಸಲಿದೆ ಅಂತ ತಿಳಿಸಿದರು. ಶಿವಮೊಗ್ಗದಿಂದಲೂ ಈ ಹೋರಾಟಕ್ಕೆ ನೂರಾರು ಜನರು ಕೈಜೋಡಿಸಲಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವ ಅಹೋರಾತ್ರಿ ಹೋರಾಟಕ್ಕೆ ಜೆಡಿಎಸ್ ಕೂಡ ಕೈಜೋಡಿಸಲಿದೆ. ರೈತರಿಗೂ ಮೋಸ ಮಾಡುವ ಕೆಲಸ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ದುಷ್ಟ ಸರ್ಕಾರದ ವಿರುದ್ಧ ಬಿಜೆಪಿ ಹೋರಾಟ ರೂಪಿಸಲಿದೆ ಅಂತ ತಿರುಗೇಟು ನೀಡಿದರು.
ಅಗತ್ಯವಾಗಿ ಅಗತ್ಯ ವಸ್ತು ಇದು ಹಾಲಿನ ದರ, ಹಾಲು. ಅದ್ರ ಬಗ್ಗೆ ಒಂಥರ ಕೇರ್ಲೆಸ್ ಆಗಿ ಯೋಚನೆ ಮಾಡ್ತಾ ಇರೋಂಥ ಒಂದು ಸಂಗತಿ. ಎಲ್ಲವನ್ನು ಉಚಿತವಾಗಿ ಕೊಡುವಂಥ ಮಾನಸಿಕತೆ ಇರುವಂಥ ಈ ಒಂದು ರಾಜ್ಯ ಸರ್ಕಾರ ಅಲ್ಲಿ ಜಾಸ್ತಿ ಮಾಡಿಲ್ವಾ, ಇಲ್ಲಿ ಜಾಸ್ತಿ ಮಾಡಿಲ್ವಾ ಅಂತ ಹೇಳ್ತಾ ನಿಮಗೆ ಏನು ಜಾಸ್ತಿ ಮಾಡಬೇಡಿ ಅಂತ ಹೇಳಿ ನಿಮಗೆ 136 ಸೀಟ್ ಕೊಟ್ಟಿರೋದು. ಈ ಕರ್ನಾಟಕ ರಾಜ್ಯದ ಜನ ನೀವು 5 ಫ್ರೀಗಳನ್ನು ಕೊಡ್ತಾ ಇದ್ದೀರಿ. ಹಾಗೆ ಯಾವುದೇ ಪ್ರಮುಖವಾದಂಥ ದೈನಂದಿನ ವಸ್ತುಗಳ ಹಾಲಿನ ಜೊತೆಗೆ ಯಾವುದೇ ಇದರ ದರಗಳನ್ನು ಏರಿಸಬಾರ್ದು ಅಂತೇಳಿ ನಿಮಗೆ 136 ಸೀಟ್ಗಳನ್ನು ಕೊಟ್ಟಿರೋದು. ನೀವು ಅದರ ಸದುಪಯೋಗನ ಹೇಗೆ ಮಾಡ್ಕೊಳ್ತಿದ್ದೀರಿ, ಅದರ ದುರುಪಯೋಗ ಹೇಗೆ ಮಾಡ್ಕೊಳ್ತಿದ್ದೀರಿ ಅಂತೇಳಿ ಯೋಚನೆ ಮಾಡುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಫ್ರೀ ಬೀಸ್ಗಳಿಗೆ ಹಣ ಬೇಕು ಅಂತ ಒಂದೇ ಕಾರಣಕ್ಕೋಸ್ಕರ ಮತ್ತೊಮ್ಮೆ ಜನರ ಜೇಬಿಗೆ ಕತ್ತರಿ ಹಾಕಿ ಜನರಿಗೆ ಕೊಡುವಂಥ ಕೆಲಸ. ಹೇಳಿದ್ನಲ್ಲ ನೋಡಿ, ಯಾವ ಮಟ್ಟಕ್ಕೆ ಹೋಗಿದೆ ಕಾಂಗ್ರೆಸ್ ಅಂತ ಹೇಳಿದ್ರೆ, 50 ml ಹಾಲನ್ನು ಕಡಿಮೆ ಮಾಡೋದ್ರ ಮೂಲಕ, 50 ml ಹಾಲನ್ನು ಕಡಿಮೆ ಮಾಡಿ ಜಾಸ್ತಿ ಕೊಡೋದು ಬೇಡ, ಹಣ ಜಾಸ್ತಿ ಮಾಡಿದಿರಿ ಒಂದು ಪ್ಯಾಕೆಟಿನ ಹಾಲಿನ ದರ, ಅದರಲ್ಲಿ 50 ml ಹಾಗೆ ಹೀರ್ಕೊಳ್ಳೋ ಕೆಲಸವನ್ನು ಮಾಡ್ತಾ ಇದ್ದೀರಿ. ಎಷ್ಟು ಬೇಕು ನಿಮಗೆ? ಹಾಲಲ್ಲೂ ಬೇಕು, ಆಲ್ಕೋಹಾಲಲ್ಲಂತೂ ನೀವು ಸ್ನಾನನೇ ಮಾಡ್ಕೊಳ್ತೀರ. ಈ ಒಂದು ದುರ್ದಿನವನ್ನು ಈ ರಾಜ್ಯದ ಜನ ನೋಡಲಿಕ್ಕೆ ಸಾಧ್ಯ ಇರಲಿಲ್ಲ. ಅದು ಕಾಂಗ್ರೆಸ್ಸಿನ ಕಾರಣಕ್ಕೋಸ್ಕರ ಇವತ್ತು ಬಂದಿರುವಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಯೋಚನೆ ಮಾಡಿದೆ ನಾಗರಿಕರ ಪರವಾದಂಥ ಹೋರಾಟವನ್ನು, ಬೆಲೆ ಏರಿಕೆ ವಿರುದ್ಧದ ಹೋರಾಟವನ್ನು.
ಅತ್ಯಂತ ವ್ಯವಸ್ಥಿತವಾಗಿ ಇದನ್ನು ಪ್ರತಿಭಟಿಸಬೇಕು ಅಂತೇಳಿ ಯೋಚನೆಯನ್ನು ಮಾಡಿ ಅಹೋರಾತ್ರಿ ಧರಣಿಯನ್ನು ನಾವು ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೇವೆ. ಅಹೋರಾತ್ರಿ ಧರಣಿಗೆ ಶಿವಮೊಗ್ಗ ನಗರದಿಂದ, ಶಿವಮೊಗ್ಗ ಜಿಲ್ಲೆಯಿಂದ 400ಕ್ಕೂ ಹೆಚ್ಚು ಜನ ಕಾರ್ಯಕರ್ತರು, ಪ್ರಮುಖರು ಮಾತ್ರ ಭಾಗವಹಿಸ್ತಾ ಇದ್ದಾರೆ. ಇದು ಮೊದಲನೇ ಹಂತದ ಹೋರಾಟ, ಅಹೋರಾತ್ರಿ ಧರಣಿ. ಅದಾದ ನಂತರ ಎಲ್ಲ ವಿಭಾಗ ಮಟ್ಟಗಳಲ್ಲಿ ಯೋಚನೆ ನಡೀತಾ ಇದೆ. 7ನೇ ತಾರೀಕಿಂದ ಅದು ಪ್ರಾರಂಭ ಆಗುತ್ತೆ. 7ನೇ ತಾರೀಕಿಂದ ರಾಜ್ಯದಾದ್ಯಂತ ಹೋರಾಟ ಪ್ರಾರಂಭ ಆಗುತ್ತೆ. ರಾಜ್ಯದ ಹೋರಾಟಕ್ಕೆ ಶಕ್ತಿ ಕೊಡುವಂಥ ಒಂದು ಹೋರಾಟ ನಾಳೆ ಅಹೋರಾತ್ರಿ ಧರಣಿ ಮಾಡೋದ್ರ ಮೂಲಕ ಈ ಒಂದು ಜನಪರವಾದಂಥ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ಸಿಗೆ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ರೀತಿಯೊಳಗಡೆ ಇವತ್ತು ಜನ ಮಾತಾಡ್ಕೊಳ್ತಾ ಇದ್ದಾರೆ. ಜನರ ಭಾವನೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಇವತ್ತು ಮಾಡಲಿಕ್ಕೆ ಹೊರಟಿದೆ. ಬೆಲೆ ಏರಿಕೆಯ ದುಷ್ಟ ನೀತಿಯ ಕಾಂಗ್ರೆಸ್ಸಿನ ನೀತಿಯನ್ನು ಖಂಡಿಸಿ ಈ ಹೋರಾಟ ನಡೀತಾ ಇದೆ. ಎಗ್ಗಿಲ್ಲದೆ ಈ ಒಂದು ರಾಜ್ಯ ಸರ್ಕಾರ ತನ್ನ ವರ್ತನೆಯನ್ನು ಮಾಡ್ತಾ ಇದೆ. ಹಾಗಾಗಿ ಇದಕ್ಕೊಂದು ಕಡಿವಾಣ ಹಾಕಬೇಕು ಅಂಥೇಳಿ ಭಾರತೀಯ ಜನತಾ ಪಾರ್ಟಿ ಬೃಹತ್ ಹೋರಾಟಗಳನ್ನು ಯೋಚನೆ ಮಾಡೋದ್ರ ಮೂಲಕ ಇವತ್ತು ನಾಳೆ ಶಿವಮೊಗ್ಗ ಜಿಲ್ಲೆಯ ವಿಶೇಷವಾಗಿ ಎಲ್ಲ ಕಾರ್ಯಕರ್ತರಲ್ಲಿ ಹೋಗೋರಿದ್ದೇವೆ. ರಾಜ್ಯದ ಮೂಲೆ ಮೂಲೆಗಳಿಂದ ಆ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಅಹೋರಾತ್ರಿ ಧರಣಿನಲ್ಲಿ. ಈ ಒಂದು ಸಂಗತಿಯನ್ನು ನಾಗರಿಕರ ಪರವಾಗಿ ಈ ಕಾರ್ಯವನ್ನು ಮಾಡ್ತಾ ಇರುವಂಥದ್ದಂಥ ಮಾತನ್ನು ಹೇಳ್ತಾ, ರೈತರಿಗೋಸ್ಕರ ಜಾಸ್ತಿ ಮಾಡ್ತಾ ಅಂತ ಹೇಳ್ತಾ ಇರೋಂಥ ಕಾಂಗ್ರೆಸ್ಸಿನ ಸರ್ಕಾರ ಇನ್ನು ರೈತರಿಗೆ, ಹಾಲು ಉತ್ಪಾದಕರಿಗೆ ಕೊಡಬೇಕಾಗಿರುವಂಥ ಹಣವನ್ನು ಹತ್ತತ್ರ ಸುಮಾರು 9 ಕೋಟಿಗೂ ಹೆಚ್ಚು ಹಣವನ್ನು ಇನ್ನೂ ಪೆಂಡಿಂಗ್ ಉಳಿಸ್ಕೊಂಡಿರುವಂಥದ್ದು ಹೇಗೆ ನಂಬಬೇಕು ಇದನ್ನು? ನಾಗರಿಕರ ಹಣಕ್ಕೆ ಜೇಬಿಗೆ ಕೈ ಹಾಕ್ತೀರಿ, ಕನ್ನ ಹಾಕ್ತೀರಿ, ರೈತರಿಗೆ ಕೊಡಬೇಕು ಅಂಥೇಳಿ. ಆದರೆ ನೀವು ಮಾಡ್ತಾ ಇರೋಂಥದ್ದು ರೈತರಿಗೂ ಮೋಸ ಮಾಡುವಂಥ, ದ್ರೋಹ ಬಗೆಯುವಂಥ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ಒಟ್ಟಾರೆ ಹಾಲಿನ 50 ml ಕುಡಿಯುವಂಥ ಕೆಲಸವನ್ನು ಕಳ್ಳತನದ ದಾರಿಯೊಳಗಡೆ, ಯಾಕೆಂದರೆ ಪ್ಯಾಕೆಟಿಗೆ ಕೊಡ್ತೇವೆ ಅಂತ ಹೇಳಿರೋದು, ಪ್ಯಾಕೆಟಿಗೆ ಹಾಲನ್ನು ಜಾಸ್ತಿ ಮಾಡಿರೋದು, ಒಂದು ಪ್ಯಾಕೆಟಿನ ದರ ಅಂತೇಳಿ ಹೆಚ್ಚು ಮಾಡಿದ್ದಾರೆ. ಅದರಲ್ಲಿ ಹಾಗೆ ಒಬ್ಬರು ನಮಗೆ ಭಾಳ ಹಿರಿಯರು ಹೇಳ್ತಾ ಇದ್ದರು ಒಂದು ಕಥೆಯನ್ನು ಸಾರ್ವಜನಿಕ ಸಭೆಯಲ್ಲಿ, ಹೇಗೆ ಈ ಹಿಂದಿನ ಕಾಂಗ್ರೆಸ್ಸಿನ ಸರ್ಕಾರ ಮಾಡ್ತಾ ಇತ್ತು ಅಂತೇಳಿ. ಒಂದು ಚಕ್ಲಿ ಡಬ್ಬದ ಕಥೆಯನ್ನು ಹೇಳ್ತಾ ಇದ್ರು. ಚಕ್ಲಿ ಡಬ್ಬದೊಳಗಡೆ ಚಕ್ಲಿ ಎಲ್ಲ ಹಾಗೇ ಇರ್ತಿತ್ತಂತೆ. ತುಂಬ ಇಲ್ವಾ? ತುಂಬ ಇದೆ. ಆದರೆ ಒಂದೊಂದೇ ಮೇಲ್ಗಡೆ ಇರೋಂಥ ಸುಳಿಗಳಿತ್ತಲ್ಲ, ಅದನ್ನು ಮಾತ್ರ ತಿಂತಾ ಬರ್ತಿದ್ರಂತೆ. ಭ್ರಷ್ಟಾಚಾರ ಮಾಡಿದೀವ? ಭ್ರಷ್ಟಾಚಾರ ನೋಡಿ ಎಷ್ಟು ಚಕ್ಲಿ ಇದೆ, 500 ಚಕ್ಲಿ ಇರಬೇಕು, ಡಬ್ಬದಲ್ಲಿ 500 ಚಕ್ಲಿ ಇದೆ. ಆದರೆ ಮೇಲ್ಗಡೆ ಇರುವಂಥ ಒಂದೊಂದೇ ಪದರಗಳನ್ನು ಖಾಲಿ ಮಾಡಿ ಹಾಗೆ 50 ml ಹಾಲನ್ನು ಹೀರೋದ್ರ ಮೂಲಕ ಇದು ಭಾರತೀಯ ಜನತಾ ಪಾರ್ಟಿ ನೇತೃತ್ವ ಸರ್ಕಾರ JDSಗೆ ಸಹಕಾರ ಕೇಳಿದೆ, ಮೋಸ್ಟ್ಲಿ ಕೊಡ್ತಾರೆ.
ಇದ್ದಾರೆ, ಇದ್ದಾರೆ, ನಮ್ಮ ಜೊತೆನೇ ಇದ್ದಾರೆ. ವಿಧಾನಸೌಧದಲ್ಲಿ ಹೋರಾಟ ಮಾಡಿದಲ್ಲೂ ಜೊತೆಗಿದ್ದಾರೆ, ಹೊರಗಡೆ ಹೋರಾಟ ಮಾಡಿದಲ್ಲೂ ಜೊತೆಗಿದ್ದಾರೆ, ನಾಳೆನೂ ಕೂಡ ಜೊತೆಲಿ ಇರ್ತಾರೆ ತನ್ನ.
ಈಗ ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ,
ಇದು ಖಂಡಿತ ಖಂಡಿತ ಒಟ್ಟು ಯೋಚನೆಗಳೇ ನಡೀತಾ ಇದೆ, ಒಟ್ಟು ಆಲೋಚನೆ ನಡೀತಾ ಇದೆ.
ಬೆಂಗಳೂರು.
ಅಲ್ಲ, ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಅವರ.
5ನೇ ತಾರೀಕು ಮೈಸೂರಲ್ಲಿ ಅಲ್ಲಿಂದ ಶುರು ಜನಜಾಗೃತಿ, ಅದಕ್ಕೊಂದು ಸಮಾವೇಶ ಅಂತ ಕಲ್ಪನೆ ಕೊಟ್ಟಿದೆ.
ಜನಜಾಗೃತಿ ಸಮಾವೇಶ, ಜನಾಕ್ರೋಶ.
3-4 ಕಿಲೋಮೀಟ್ರು ಪಾದಯಾತ್ರೆಯೂ ಕೂಡ ಆಗತ್ತೆ, ಪ್ರತಿಭಟನಾ ಮೆರವಣಿಗೆಗಳು ನಡೆಯುತ್ತೆ. ಅದಾದಮೇಲೆ ಬೃಹತ್ ಸಮಾವೇಶ. ಈ ರೀತಿಯ ಕಲ್ಪನೆಗಳನ್ನು ನಮ್ಮ ಎಲ್ಲ ವಿಭಾಗ ಮಟ್ಟದಲ್ಲಿ ಆಲೋಚನೆಯನ್ನು ಮಾಡಿದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಈ ಥರದ ಕಾರ್ಯಕ್ರಮಗಳಿಗೆ ಶಕ್ತಿ ಕೊಡುವಂಥ ಕೆಲಸವನ್ನು, ಹೋರಾಟಕ್ಕೆ ಮೆರುಗು ತಂದು ಕೊಡುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಮಾಡುತ್ತೆ.
ಸರ್, ಆಲಂ ಬೆಲೆನ 20 ರೂಪಾಯಿ ಮಾಡ್ಬೇಕು ಅಂದಿದ್ದು ಸ್ಟಾಪ್ ಮಾಡಿ ರಿಡ್ಯೂಸ್ ಮಾಡಬೇಕು.
ಫರ್ಟಿಲೈಸರ್ಸ್ ಜಾಸ್ತಿ ಮಾಡಿಲ್ಲ.
ಫರ್ಟಿಲೈಸರ್ಸ್ ಜಾಸ್ತಿ ಆಗಿಲ್ಲ, ಫರ್ಟಿಲೈಸರ್ಸ್ ಜಾಸ್ತಿ ಆಗಿಲ್ಲ.
ಫರ್ಟಿಲೈಸರ್ಸನ್ನು ನಾವು ಸಬ್ಸಿಡಿ ಕೊಡೋದ್ರ ಮೂಲಕ ಅವ್ರಿಗೆ ಶಕ್ತಿ ತುಂಬ್ತಾರಂತ ಕಾರ್ಯ ಮಾಡ್ತಾ ಇದ್ದೀವಿ.
ನಾವು ಸಬ್ಸಿಡಿ ಕೊಟ್ಟು.
ಹಾಗಾಗಿ ಅವ್ರ ಮೇಲೆ ಹೊರೆ ಹಾಕುವಂಥ ಕೆಲಸ ಮಾಡಿಲ್ಲ. ನೋಡೋಣ, ಅಕಸ್ಮಾತ್ ಏನೇ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ.